ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಈಗಂತೂ ಬೇಸಿಗೆ ಕಾಲ, ತುಂಬಾ ಬಿಸಿಲಿರುತ್ತೆ. ಈ ಬಿಸಿಲಲ್ಲಿ ನಾವು ಒಂದು ತಂಪಾದ ಜ್ಯೂಸ್ ಮಾಡೋಣ ಬನ್ನಿ. ಅದು ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಫಸ್ಟ್ಗೆ ನಾನು ಒಂದು ಬೌಲಷ್ಟು ಸಕ್ಕರೆ ತಗೊಂಡಿದ್ದೀನಿ, ಒಂದು ಅರ್ಧ ಇಂಚಷ್ಟು ಶುಂಠಿ, ಒಂದು ಸ್ವಲ್ಪ ಉಪ್ಪು, ಮತ್ತು 2 ನಿಂಬೆಹಣ್ಣು, ಒಂದು 2 ಏಲಕ್ಕಿ ಕಾಯಿ, ಮತ್ತು ಒಂದೆರಡು ಕಡ್ಡಿ ಪುದೀನ. ಇದಿಷ್ಟೇ ನಮಗೆ ಬೇಕಾಗಿರೋ ಅಂಥದ್ದು ಜ್ಯೂಸ್ ಮಾಡೋದಕ್ಕೆ ಅಂತ. ಅದರಲ್ಲೂ ಈ ಬೇಸಿಗೆ ಟೈಮಲ್ಲಂತೂ ಎಷ್ಟು ಜ್ಯೂಸ್ ಕುಡಿದ್ರೂ ಸಾಕಾಗೋದಿಲ್ಲ, ಅಷ್ಟು ಬಿಸಿಲಿರುತ್ತೆ. ಇವಾಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಫಸ್ಟು ನಾವು ಸಕ್ಕರೆ ತೆಗೆದಿಟ್ಕೊಂಡಿದ್ವಲ್ಲ, ಅದನ್ನು ಇವಾಗ ನಾನು ಒಂದು ಪಾತ್ರೆಯಲ್ಲಿ ನೀರು ತಗೊಂಡು ಅದರಲ್ಲಿ ಇವಾಗ ಸಕ್ಕರೆ ನೆನೆ ಹಾಕೋಕ್ಕೆ ಇಡೋಣ. ಫಸ್ಟ್ಗೆ ಅದು ಸಕ್ಕರೆ ನೆನ್ಕೊಂಬಿಡಲಿ, ಹಾಗಾಗಿ ಇದನ್ನ ನೆನೆಸ್ಬಿಟ್ಟು ಒಂದು ಸೈಡ್ ಎತ್ತಿಡೋಣ. ಇನ್ನು ನೆಕ್ಸ್ಟು ನೋಡಿ ಪುದೀನ. ಈ ಪುದೀನಾನ ಎಲೆ ಎಲ್ಲನೂ ಈ ಥರ ಬಿಡಿಸ್ಕೊಂಬಿಡಿ, ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಆಮೇಲೆ ಎಲೆ ಎಲ್ಲನೂ ಈ ಥರ ಬಿಡಿಸ್ಬಿಟ್ಟು ಸಣ್ಣ ಸಣ್ಣದಾಗೆ ಹಚ್ಕೋಬೇಕು. ಒಂದು ಚಾಕು ತಗೊಂಡು ಸಣ್ಣ ಅಂದರೆ ತುಂಬ ಸಣ್ಣ ಸಣ್ಣದಾಗೆ ಹೆಚ್ಚಬೇಕು. ನೋಡಿ, ಈ ಥರ ಹೆಚ್ಚಿ ಇಟ್ಕೋಬೇಕು. ನಾನು ಈ ಥರ ಹೆಚ್ಚಿಟ್ಟಿದ್ದೀನಿ. ಇನ್ನು ನೆಕ್ಸ್ಟು ಶುಂಠಿ, ಆ ಶುಂಠಿನೂ ಅಷ್ಟೇ, ಅದನ್ನು ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ಒಂದು ಕುಟ್ಟಾಣಿನಲ್ಲಿ ಕುಟ್ಕೊಳ್ಳಿ. ಇಲ್ಲಾಂದರೆ ನೀವು ತುರಿಯೋದ್ರಲ್ಲಿ ತುರಿ ಇರುತ್ತಲ್ಲ, ನಾವು ಈ ಬೀಟ್ರೋಟೆಲ್ಲ ತುರಿತೀವಿ ನೋಡಿ, ಆ ಥರ ತುರಿದ್ರು ಅದರಲ್ಲಿ ತುರಿದ್ಬಿಟ್ಟು ಸಹ ನೀವು ರಸ ತೆಕ್ಕೋಬೋದು. ಇಲ್ಲಾಂದರೆ ಈ ಥರ ಕುಟ್ಟಾಣಿನಲ್ಲಿ ಕುಟ್ಬಿಟ್ಟು ಸಹ ರಸ ತೆಕ್ಕೋಬೋದು. ನೋಡಿ, ನಾನು ಅದನ್ನು ಕುಟ್ಬಿಟ್ಟು ಇವಾಗ ಒಂದು ಕಾಫಿ ಸೋಸೋ ಅಂತ ಜರಡಲ್ಲಿ ಅದನ್ನು ನಾನು ಫಿಲ್ಟ್ರ್ ಮಾಡ್ಕೊತೀನಿ. ಇನ್ನು ನೆಕ್ಸ್ಟು ಅದೇ ಕುಟ್ಟಣಿಗೆಗೆ ನಾವು ಏಲಕ್ಕಿ ಕಾಯಿ ತೊಗೊಂಡಿದ್ವಲ್ಲ, ಅದನ್ನು ಸಿಪ್ಪೆ ಎಲ್ಲ ತೆಗೆದುಬಿಡಿ. ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ಬರೀ ಕಾಳು ಮಾತ್ರ ಅದ್ರಲ್ಲಿ ಹಾಕ್ಕೊಂಡು ಕುಟ್ಕೊಂಡು ಪುಡಿ ಮಾಡ್ಕೊಳ್ಳಿ. ಈ ಸಿಪ್ಪೆ ಸಮೇತ ಹಾಕಿದ್ರೆ ಅಂದರೆ ನಾವು ಜ್ಯೂಸ್ ಕುಡಿಬೇಕಾದ್ರೆಲ್ಲ ಸಿಗುತ್ತಲ್ಲ, ಹಾಗಾಗಿ ನಾನು ಆ ಸಿಪ್ಪೆ ಹಾಕ್ಕೊಂಡಿಲ್ಲ, ಬರೀ ಕಾಳು ಮಾತ್ರ ಹಾಕ್ಕೊಂಡಿದ್ದೀನಿ. ಆ ಏಲಕ್ಕಿ ಕಾಳನ್ನೆಲ್ಲನೂ ಹಾಕ್ಕೊಂಡು ಆ ಪುಡಿನ ಸಪ್ರೇಟ್ ಎತ್ತಿಟ್ಕೊಳ್ಳೋಣ. ಇನ್ನು ನಾನು ಶುಂಠಿ ಜಜ್ಜಿಟ್ಕೊಂಡಿದ್ನಲ್ಲ, ಆ ಶುಂಠಿನ ಇದ್ರಲ್ಲಿ ಹಾಕಿ ನೋಡಿ ಹಿಂಗೆ ಫಿಲ್ಟ್ರ್ ಮಾಡ್ಕೊಳ್ಳಿ. ಅದ್ರ ರಸ ಮಾತ್ರ ಬೇಕು ನಮ್ಗೆ ಅಷ್ಟೇ. ಇದಂತೂ ತುಂಬ ಚೆನ್ನಾಗಿರುತ್ತೆ. ಈ ಥರ ಜ್ಯೂಸೆಲ್ಲ ಮಾಡ್ಕೊಂಡು ಕುಡಿದ್ರೆ ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ಮತ್ತು ಈ ಬಿಸಿಲುಗಾಲಕ್ಕಂತೂ ತುಂಬ ಗಂಟ್ಲು ಒಣಗ್ತಾ ಇರುತ್ತೆ, ಬಾಯು ಒಣಗ್ತಾ ಇರುತ್ತೆ. ಅಂಥ ಟೈಮಲ್ಲಿ ನಾವು ಈ ಥರ ಎಲ್ಲ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ಆರೋಗ್ಯನೂ ಚೆನ್ನಾಗಿರುತ್ತೆ, ಮತ್ತು ದಾಹನೂ ಕಡಿಮೆ ಆಗುತ್ತೆ. ನೋಡಿ, ಅದನ್ನು ನಾನು ಆ ರಸನ ತೆಗೆದಿಟ್ಟಿದ್ದೀನಿ. ಇನ್ನು ನೆಕ್ಸ್ಟು ನಿಂಬೆಹಣ್ಣು, ನಾನು 2 ನಿಂಬೆಹಣ್ಣು ತೊಗೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕು ನೀವು ನೋಡಿ ತೊಗೊಳ್ಳಿ, 3 ಅಥವಾ 2, ನಿಮ್ಮ ಇಚ್ಛೆ ಅನುಸಾರ. ನಾನು 2 ನಿಂಬೆಹಣ್ಣನ್ನ ತಗೊಂಡು ಅದನ್ನು ಕಟ್ ಮಾಡಿಬಿಟ್ಟು ಮಾಮೂಲಿ ನಾವು ಕಾಫಿ ಫಿಲ್ಟ್ರ್ ಮಾಡ್ತೀವಲ್ಲ, ಆ ಜರಡಿನಲ್ಲಿ ಹಾಕ್ಕೊಂಡು ಈ ಥರ ಸೋದಿಸ್ಕೊಳ್ಳಿ. ಇಲ್ಲಾಂದರೆ ನಿಂಬೆಹಣ್ಣು ಹಿಂಡೋದೇ ಬರುತ್ತೆ ನೋಡಿ ಪ್ರೆಸ್ ಮಾಡೋದು, ಅದರಲ್ಲಿ ನೀವು ಪ್ರೆಸ್ ಮಾಡಿದ್ರೂ ಆಗುತ್ತೆ, ಇಲ್ಲ ಈ ಥರ ಕೈಲಿ ಹಿಂಡ್ಕೊಂಡ್ರೂ ಆಗುತ್ತೆ. ನಾನು ಕೈನಲ್ಲಿ ಹಿಂಡಿ ಆ ಜರಡೆಗೆ ಹಿಂಡ್ತಾ ಇದ್ದೀನಿ, ಯಾಕೆಂದರೆ ಅದರಲ್ಲಿ ಬೀಜ ಎಲ್ಲ ಇರೋದೆಲ್ಲ ಅದರಲ್ಲಿ ಉಳ್ಕೊಳ್ಳುತ್ತೆ, ನಮಗೆ ಪ್ಯೂರ್ ಆದಂಥ ರಸ ಮಾತ್ರ ಸಿಗುತ್ತೆ. ಹಾಗಾಗಿ ನಾನು ಇದರಲ್ಲಿ ಸೋದಿಸ್ಕೊತಾ ಇದ್ದೀನಿ.
ಸ್ವಲ್ಪ ಜಾಸ್ತಿನೇ ಈ ಥರ ಎಲ್ಲ ಜ್ಯೂಸ್ ಮಾಡಿ ಇಟ್ಕೊಂಡು ನೀವು ಫ್ರಿಜ್ಜಲ್ಲಿ ಇಟ್ಕೊಂಡು ಬೇಕಾದಾಗೂ ಸಹ ಕುಡಿಬೋದು. ಅದರಲ್ಲೂ ತಂಪು ಅಂದರೆ ತುಂಬ ತಣ್ಣಗಿರುತ್ತೆ ಈ ಥರ ಎಲ್ಲ ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಿಂದ. ಈಗ ಹೊರಗಡೆಯಿಂದ ನಾವು ತಗೊಬಂದು ಕುಡಿಯೋ ಬದಲು ಮನೇಲಿರೋವಂಥದ್ದನ್ನೇ ಮಾಡ್ಕೊಂಡು ಕುಡಿಬೋದಲ್ವ. ಹೊರಗಡೆ ಯಾವಾಗ ರೆಡಿ ಮಾಡಿ ಇಟ್ಟಿರ್ತಾರೋ ಏನೋ, ಅದನ್ನೆಲ್ಲ ಕುಡಿದು ಆರೋಗ್ಯ ಹಾಳು ಮಾಡ್ಕೊಳ್ಳೋ ಬದಲು ಮನೆಯಲ್ಲೇ ಈ ಥರ ಫ್ರೆಶ್ ಆಗಿ ಆರ್ಗಾನಿಕ್ ಆಗಿಯೂ ಸಹ ಮಾಡ್ಕೊಂಡು ಕುಡಿಬೋದು. ನೋಡಿ, ಇವಾಗ ಅದನ್ನೆಲ್ಲ ನಾನು ಫಿಲ್ಟ್ರ್ ಮಾಡ್ಕೊತಾ ಇದ್ದೀನಿ. ನೋಡಿ, ಆ ಬೀಜ ಎಲ್ಲ ಸಪ್ರೇಟ್ ಆಯಿತು ನಮಗೆ, ಅದು ನಿಂಬೆಹಣ್ಣಿನ ರಸ ಮಾತ್ರ ಸಪ್ರೇಟಾಗಿ ಸಿಕ್ತು. ನೋಡಿ, ಇವಾಗ ಸಾಕು ಇಷ್ಟು. ಇವಾಗ ನಾವು ಅದು ಸಕ್ಕರೆ ನೆನೆಸಿಟ್ಟಿದ್ವಲ್ಲ, ನೋಡಿ ಇವಾಗೆಲ್ಲ ಚೆನ್ನಾಗೆ ಕರಗಿದೆ ಅದು. ಒಂದು ಸ್ಪೂನ್ ತಗೊಂಡು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆ ಮಿಕ್ಸ್ ಮಾಡಿದಾಗ ಅದು ಇರೋದನ್ನು ಸ್ವಲ್ಪ ಕರ್ಗೋಗುತ್ತೆ ಎಲ್ಲ ಸಕ್ಕರೆ ಎಲ್ಲ. ನೋಡಿ, ಇವಾಗ ಫುಲ್ಲು ಚೆನ್ನಾಗಿ ಎಲ್ಲ ಕರಗಿದೆ. ಇವಾಗ ಇದು ಸಕ್ಕರೆ ಕರಗಾದ್ಮೇಲೆ ಇವಾಗ ನಾವು ಇದು ಶುಂಠಿ ರಸ ಮತ್ತು ಇದು ಏಲಕ್ಕಿ ಕಾಯಿ ಪೌಡ್ರು ಎಲ್ಲ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನೆಲ್ಲನೂ ಇದಕ್ಕೆ ಸೇರಿಸ್ಕೊಳ್ಳೋಣ. ಅದರಲ್ಲೂ ಈ ಬೇಸಿಗೆಗಾಲದಲ್ಲಂತೂ ನಮ್ಮ ಮನೆಯಲ್ಲಿ ನಾವು ಹೆಚ್ಚಾಗಿ ಇದೇ ಥರನೇ ಮಾಡಿ ಇಟ್ಕೊಳೋದು. ಈ ಥರ ಮಾಡಿ ನಾನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿನೂ ಸಹ ಇಟ್ಟಿರ್ತೀನಿ. ಈಗ ಹೊರಗಡೆಯಿಂದ ನಾವು ಬಿಸಿಲಲ್ಲಿ ಸಾಕಾಗಿ ಬಂದಿರ್ತೀವಿ, ಆವಾಗ ಆರಾಮಾಗಿ ಕುಡಿಬೋದು. ನೋಡಿ, ನಾನು ಆ ನಿಂಬೆ ರಸ ಎಲ್ಲನೂ ಆ ಸಕ್ಕರೆ ನೀರೊಳಗಡೆನೆ ಹಾಕ್ತಾಯಿದ್ದೀನಿ. ಆ ನಿಂಬೆ ರಸ ಮತ್ತು ಶುಂಠಿ ರಸ, ಈ ಮತ್ತು ನಾವು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಪುದೀನ ಅದು, ಮತ್ತು ಒಂದೆರಡು ಚಿಟಿಕೆಯಷ್ಟು ಉಪ್ಪು ತೊಗೊಂಡಿದ್ವಲ್ಲ, ಆ 2 ಚಿಟಿಕೆಯಷ್ಟು ಉಪ್ಪು, ಮತ್ತು ಏಲಕ್ಕಿ ಕಾಯಿನ ಪೌಡ್ರ್ ಮಾಡಿ ಇಟ್ಕೊಂಡಿದ್ವಲ್ಲ ನೋಡಿ, ಆ ಏಲಕ್ಕಿ ಕಾಯಿ ಪೌಡ್ರು ಮತ್ತು ಅದು ಪುದೀನನೂ ಸಣ್ಣಗೆ ಹೆಚ್ಚಿಟ್ಟಿದ್ವಿ ನೋಡಿ. ಆ ಪುದೀನ ಹಾಕೋದ್ರಿಂದ ಪುದೀನ ಫ್ಲೇವರ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ, ನೀವೇ ಹೇಳ್ತೀರಾ ಪದೇ ಪದೇ ಮಾಡ್ಕೊಂಡು ಕುಡಿತಾ ಇರಬೇಕು ಅಂತ ಅನಿಸುತ್ತೆ ನಿಮಗೆ. ನೋಡಿ, ಇವಾಗ ಅದನ್ನೆಲ್ಲನೂ ಹಾಕ್ಬಿಟ್ಟು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿದರೆ ಅದರಲ್ಲಿ ಇರೋಂಥ ಸ್ವಲ್ಪನಾದರೂ ಸಕ್ಕರೆ ಎಲ್ಲ ಕರಗುತ್ತೆ. ಈ ಥರ ಮಿಕ್ಸ್ ಮಾಡೋದ್ರಿಂದ ಎಲ್ಲ ಮಿಕ್ಸಾಗಿ ಕರಗುತ್ತೆ ಚೆನ್ನಾಗಿ. ಈ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಒಂದು ಸರಿ ಒಂದು ಸ್ಪೂನಲ್ಲಿ ತಗೊಂಡು ಟೇಸ್ಟ್ ನೋಡಿ, ಸ್ವಲ್ಪ ಏನಾದರೂ ಸಕ್ಕರೆ ಕಮ್ಮಿ ಇತ್ತು ಅಂದರೆ ನೀವು ಹಾಕೋಬೋದು. ನೋಡಿ, ಇವಾಗ ಅದೆಲ್ಲ ಆಯಿತು. ಇವಾಗ ನಾನು ಒಂದು ಗ್ಲಾಸ್ಗೆ ಹಾಕೊತಾ ಇದ್ದೀನಿ. ನೋಡಿ, ನಾನು 2 ಗ್ಲಾಸ್ಗೂ ಐಸ್ ಟ್ಯೂಬ್ ಹಾಕ್ತಾಯಿದ್ದೀನಿ. ನೋಡಿ, 2 ಐಸ್ ಟ್ಯೂಬ್ ಹಾಕ್ಬಿಟ್ಟು ಅದರೊಳಗಡೆನೆ ಇವಾಗ ನಾವು ಆ ಜ್ಯೂಸ್ ರೆಡಿಯಾಗಿರುತ್ತಲ್ಲ, ಆ ಜ್ಯೂಸ್ನ ಈ ಗ್ಲಾಸಲ್ಲಿ ಹಾಕೊಂಡು ಕುಡಿತಾ ಇದ್ದರೆ ಮನಸ್ಸಿಗೆ ಏನೋ ಒಂಥರ ಸಮಾಧಾನ, ಮತ್ತು ಬಾಯಾರಿಕೆನೂ ಹಿಂಗುತ್ತೆ, ದೇಹಕ್ಕೂ ತಂಪು. ಈ ಥರ ಮಾಡ್ಕೊಂಡು ಕುಡೀರಿ, ತುಂಬ ಚೆನ್ನಾಗಿರುತ್ತೆ. ನೀವು ಇದನ್ನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿನೂ ಸಹ ಇಟ್ಕೋಬೋದು. ಅಂದರೆ ನಮಗೆ ಯಾವಾಗ ಬೇಕು ಆವಾಗೆಲ್ಲನೂ ಸಹ ಕುಡಿಬೋದು. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye.